So guys, without education, ಯಾವುದೇ ಎಜುಕೇಶನ್ ಇಲ್ಲದೇನೆ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡ್ಬೋದಾ, ಪಾಸ್ಪೋರ್ಟ್ ಅನ್ನ ಮಾಡಿಸ್ಕೋಬಹುದಾ ಅಂದ್ಬಿಟ್ಟು ಸುಮಾರು ಜನ ನನಗೆ ಏನೋ ಪಾಸ್ಪೋರ್ಟ್ಸ್ ವಿಡಿಯೋಗಳಲ್ಲಿ ಕಮೆಂಟ್ಗಳನ್ನ ಮಾಡಿದ್ರು. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋನಿದ್ದೀನಿ. ಯಾವುದೇ ಎಜುಕೇಶನ್ ಇಲ್ಲದೆ ಇದ್ರೆ ನಾವು ಪಾಸ್ಪೋರ್ಟ್ ಅನ್ನ ಅಪ್ಲೈ ಮಾಡಬಹುದಾ, ಮಾಡಿದ್ರೆ ಯಾವ ರೀತಿ ನಮಗೆ ಸಿಗುತ್ತೆ, ಯಾವ ಪಾಸ್ಪೋರ್ಟ್ ಸಿಗುತ್ತೆ ಅನ್ನೋದು ಫುಲ್ ಡೀಟೇಲ್ಸ್ ಅನ್ನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ that video ನೈಟ್ವರೆಗೂ ನೋಡ್ತಾ ಇರಿ. ಪಾಸ್ಪೋರ್ಟ್ ಅಂದ್ರೆ ಏನು? ಪಾಸ್ಪೋರ್ಟ್ ಅಂದ್ರೆ just an identity proof which is ನೀವು ಟ್ರಾವೆಲ್ ಮಾಡಿದ್ರೆ ಏನೋ ಔಟ್ ಆಫ್ the country, ಅವಾಗ ಇದು ಬೇಕಾಗುತ್ತೆ. ಏನೋ ಪಾಸ್ಪೋರ್ಟು ಡೊಮೆಸ್ಟಿಕ್ ಇಂಡಿಯಾದಲ್ಲೇ ಟ್ರಾವೆಲ್ ಮಾಡಿದ್ರೆ ಪಾಸ್ಪೋರ್ಟಿನ ಅವಶ್ಯಕತೆ ಇರೋದಿಲ್ಲ. ಇನ್ನೇನು ನೀವು ಬೇರೆ ದೇಶಗಳಿಗೆ ಹೋದ್ರೆ ಪಾಸ್ಪೋರ್ಟಿನ ಅವಶ್ಯಕತೆ ಇರುತ್ತೆ. ಅದು ಕೇವಲ ಈ ದೇಶದ ಪ್ರಜೆ ಅಂತ ಗುರುತಕ್ಕೋಸ್ಕರನೇ ಏನಿದು ಪಾಸ್ಪೋರ್ಟ್ ಅನ್ನ ಯೂಸ್ ಮಾಡಲಾಗತ್ತೆ. ಪಾಸ್ಪೋರ್ಟ್ ಏನ್ ದೊಡ್ಡ ಮಹಾ ಅಲ್ಲ. ನಿಮಗೆ ಮಹಾ ಏನು ಅಂತಂದ್ರೆ ಎಲ್ಲಿ ಹೋಗ್ತಾ ಇರ್ತೀರಾ ಆ ದೇಶದ ವೀಸಾ ನಿಮ್ಗೆ ಸಿಗುತ್ತೋ ಇಲ್ವೋ ಅನ್ನೋದು ಒಂದು ದೊಡ್ಡ ಮಹಾ. ಸೊ ಅದಕ್ಕಾಗಿ ಪಾಸ್ಪೋರ್ಟ್ ವಿದ್ಯೆ ಇಲ್ದೇನೆ ಏನೋ ಮಾಡಿಸಬಹುದಾ, ಅಪ್ಲೈ ಮಾಡಬಹುದಾ ಅಂತಂದ್ರೆ ಖಂಡಿತ 100% ನೀವು ಯಾವುದೇ ಎಜುಕೇಶನ್ ಇಲ್ಲದೆ ಇದ್ರೂ ಕೂಡ ಪಾಸ್ಪೋರ್ಟ್ ಅನ್ನ ಮಾಡಿಸಬಹುದು, ರೈಟ್? ಬಟ್ ನಿಮಗೆ ಕಂಡೀಷನ್ ಏನು ಅಂತಂದ್ರೆ ECR ಸಿಗುತ್ತೆ. ECR and non ECR. So ECR non ECR ಅಂದ್ರೆ ಏನು ಅಂತಂದ್ರೆ, ECR ಅಂದ್ರೆ ಇಮಿಗ್ರೇಷನ್ ಚೆಕ್ ರಿಕ್ವೈರ್ಡ್ ಆಗುತ್ತೆ, ಅಂದ್ರೆ ನಾನ್ ECR ಅಂದ್ರೆ ಇಮಿಗ್ರೇಷನ್ ಚೆಕ್ not required ಅಂತ ಇರುತ್ತೆ. ಇದರಲ್ಲಿ ಅದರ full complete details ECR non ECR ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ನಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ಅಲ್ಲಿ ಲಿಂಕ್ ಅಲ್ಲೂ ಕೊಡ್ತೀನಿ, ನೀವು ಹೋಗಿ ನೋಡ್ಕೊಂಡ್ಬಿಟ್ಟು ಅದು ಏನಂತ ತಿಳ್ಕೊಬಹುದು. ಬಟ್ ಯಾವುದೇ ವಿದ್ಯೆ ಇಲ್ಲದೆ, ಯಾವುದೇ ಸರ್ಟಿಫಿಕೇಟ್ ಇಲ್ಲದೆ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಬಹುದಾ ಅಂತಂದ್ರೆ ಖಂಡಿತವಾಗ್ಲೂ ಮಾಡಬಹುದು, ನಿಮಗೆ ಪಾಸ್ಪೋರ್ಟ್ ಕೂಡ ಸಿಗುತ್ತೆ. ಸೊ ಅದಕ್ಕಾಗಿ ನೀವು ಐಡೆಂಟಿಟಿ ಪ್ರೂಫ್ ಏನು ಕೊಡಬೇಕು ಅಂತಂದ್ರೆ ನಿಮ್ಗೆ ಜಸ್ಟ್ ಅಂದ್ರೆ ಯಾವುದೇ ಎಜುಕೇಶನ್ ಇಲ್ಲ, ನೀವು ಸ್ಕೂಲ್ಗೆ ಹೋಗಿಲ್ಲ ಅಂತಾನೆ ಅನ್ಕೊಳ್ಳಿ, ಆ ಸ್ಕೂಲ್ಗೂ ಹೋಗಿಲ್ಲ, ಯಾವ್ದಾದ್ರು ನಿಮ್ಮ ಹತ್ರ ಏನೋ ಸರ್ಟಿಫಿಕೇಟೇ ಇಲ್ಲ, ಅದು ಬಿಟ್ರೆ ಬೇರೆ ಎಲ್ಲ ಇದೆ, ಲೈಕ್ ಏನೋ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಇನ್ನಿತರೆ ಡಾಕ್ಯುಮೆಂಟ್ಸ್ ಏನಿದೆ ಅದು ಇದ್ದೇ ಇರುತ್ತೆ. ಅಥವಾ ನೀವು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರೆ ಇನ್ಕಮ್ ಟ್ಯಾಕ್ಸ್ದು, ಸೊ ಇವೆಲ್ಲ ಈ ಡಾಕ್ಯುಮೆಂಟ್ಸ್ ಮಾಮೂಲಿ ನಿಮ್ಗೆ ಇದ್ದೇ ಇರುತ್ತೆ. ನೀವು ಭಾರತದವರಾಗಿದ್ರೆ ಈ ಡಾಕ್ಯುಮೆಂಟ್ಸ್ ನಾರ್ಮಲಿ ಇದ್ದೇ ಇರುತ್ತೆ, ರೈಟ್? ಸೊ ಏನು ಅಂತಂದ್ರೆ ಬರ್ತ್ ಸರ್ಟಿಫಿಕೇಟ್ ಅಂತ ನೀವು ಕೊಡ್ಬೇಕಾಗುತ್ತೆ. ಒಂದು ಅಂದ್ರೆ ನಿಮ್ಮ ಜನ್ಮ ದಿನಾಂಕನ ಅವ್ರು ವೆರಿಫೈ ಮಾಡ್ಬೇಕು. ಅಂದ್ರೆ ಜನ್ಮ ದಿನಾಂಕ ವೆರಿಫೈ ಮಾಡಿದ್ರೆ ನಿಮ್ಮ ಏಜ್ ಎಷ್ಟು ಅಂತ ಗೊತ್ತಾಗುತ್ತೆ, ರೈಟ್? ಸೊ ಅದಕ್ಕೋಸ್ಕರ ನೀವು ಒಂದು ಕೊಡ್ಬೇಕಾಗುತ್ತೆ. ಸೊ ಬರ್ತ್ ಸರ್ಟಿಫಿಕೇಟ್ಗೋಸ್ಕರ ನೀವು ಅದು ಒಂದು ಕೊಡ್ಬೋದು. ಬರ್ತ್ ಸರ್ಟಿಫಿಕೇಟ್ ನೀವು ಎಲ್ಲಿ ತಗೋಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಆಲ್ರೆಡಿ ನಿಮ್ಮ ಹತ್ರ ಎಲ್ಲರ ಹತ್ರನೂ ಬರ್ತ್ ಸರ್ಟಿಫಿಕೇಟ್ ಇದ್ದೇ ಇರುತ್ತೆ, ರೈಟ್? ಆಲ್ರೆಡಿ ಬರ್ತ್ ಸರ್ಟಿಫಿಕೇಟ್ ಅಂದ್ರೆ ಜನ್ಮ ಪ್ರಮಾಣ ಪತ್ರ ಎಲ್ಲರ ಮನೆಯಲ್ಲೂ ಇರುತ್ತೆ, ಎಲ್ಲರದ್ದು ಇರುತ್ತೆ. ಸೊ ಅದನ್ನು ಕೊಟ್ರೆ ಸಾಕಾಗೋಗುತ್ತೆ. ಒಂದು ವೇಳೆ ಇನ್ ಕೇಸ್ ಅದೂ ಇಲ್ಲ ಅಂತಂದ್ರೆ ಅಲ್ಲಿ ಒಂದು ನಿಮ್ಗೆ ಆಪ್ಷನ್ ಇದೆ, ಅನೆಕ್ಷರ್ ಎ ಅಂದ್ಬಿಟ್ಟು ಅಫಿಡವಿಟ್ ಅನ್ನ ಸಬ್ಮಿಟ್ ಮಾಡ್ಬೋದು ನೀವು. ಮ್ಯಾಜಿಸ್ಟ್ರೇಟ್ ಇಂದ ಒಂದು ಸಿಗ್ನೇಚರ್ ತಗೊಂಡ್ಬಿಟ್ಟು ಅಡ್ವೊಕೇಟ್ ಇಂದ ಲಾಯರ್ ಹಿಡ್ಕೊಂಡ್ರೆ ನಿಮ್ಗೆ ಮಾಡ್ಕೊಡ್ತಾರೆ ಅದನ್ನ, ರೈಟ್? ಅನೆಕ್ಷರ್ ಎ ಅಂತ ಒಂದು ಫಾರ್ಮ್ ಸಿಗುತ್ತೆ, ಅದನ್ನ ಅಫಿಡವಿಟ್ ನ ಸಬ್ಮಿಟ್ ಮಾಡಿದ್ರೆ ಅದು ಆಸ್ ಅ ಬರ್ತ್ ಸರ್ಟಿಫಿಕೇಟ್ ಆಗಿ ಕನ್ಸಿಡರ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಮಾಡ್ತಾರೆ. ಅದು ಬಿಟ್ರೆ ಮಾಮೂಲಿ ನಿಮ್ಗೆ ಏನಿದೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಇನ್ನಿತರ ನಿಮ್ಗೆ ಏನ್ ಡಾಕ್ಯುಮೆಂಟ್ಸ್ ಇವೆ ಅದನ್ನು ಕೊಟ್ಬಿಟ್ರೆ ಮುಗ್ದೋಯ್ತು. ಜಸ್ಟ್ ಪೊಲೀಸ್ ವೆರಿಫಿಕೇಶನ್ ಬರ್ತಾರೆ. ಅವಾಗ ಪೊಲೀಸ್ ವೆರಿಫಿಕೇಶನ್ಗೆ ನಿಮ್ಗೆ ಯಾವುದೇ ಸರ್ಟಿಫಿಕೇಟೇ ಬೇಕು, ನನಗೆ ಗ್ರಾಜುಯೇಷನ್ ಬೇಕು, 10th ಬೇಕು, 8th ಬೇಕು, ಆ ರೀತಿ ಯಾವುದೇ ಏನಿಲ್ಲ, ರೈಟ್? ಸೊ ECR passport ನಿಮ್ಗೆ ಸಿಗುತ್ತೆ ಈ ಕಂಡೀಷನ್ ಅಲ್ಲಿ. ಅಂದ್ರೆ ಇಮಿಗ್ರೇಷನ್ ಚೆಕ್ ರಿಕ್ವೈರ್ಡ್, ಅಂದ್ರೆ ನೀವೆಲ್ಲಾದ್ರೂ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಜಾಬ್ಗೆ, ಸೊ ಅಲ್ಲಿ ನಿಮ್ಗೆ ಚೆಕ್ ಆಗುತ್ತೆ ಒಂದ್ ವೇಳೆ ಅಂದ್ರೆ ECR ಇದ್ರೆ. ಯಾಕಂದ್ರೆ ನೀವು ಎಜುಕೇಶನ್ ಇಲ್ಲ ಅಂತಂದ್ರೆ ನಿಮ್ಗೆ ಲ್ಯಾಂಗ್ವೇಜು ಬರ್ತಿರಲ್ಲ, ಯಾವ ದೇಶಕ್ಕೆ ಹೋಗ್ತಾ ಇರ್ತೀರ ಆ ದೇಶದ್ದು. ಸೊ ಅದಕ್ಕೋಸ್ಕರನ ಭಾರತ, ಯಾಕಂದ್ರೆ ಭಾರತದ ಜಿಮ್ಮೆದಾರಿ ಆಗುತ್ತೆ. ಯಾಕಂದ್ರೆ ನೀವು ಭಾರತ ನಾಗರಿಕರಾಗಿರ್ತೀರ, ನೀವು ಹೊರಗಡೆ ಹೋಗ್ಬೇಕಂದ್ರೆ ಅಲ್ಲಿ ಹೋಗಿ ನಿಮ್ಗೆ ಏನಾದರೂ ತೊಂದರೆ ಆಯ್ತು ಅಂತಂದ್ರೆ ನಿಮಗೆ ಮತ್ತೆ ತಿರ್ಗಾ ಆ ಎಂಬಸಿ ಅವ್ರು ಕಾಪಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಮ್ ಜನ ಎಷ್ಟಿದ್ದಾರೆ ಹೊರಗಡೆ, ಏನ್ ಮಾಡ್ತಿದ್ದಾರೆ ಎಲ್ಲಾನು ಭಾರತ ಸರ್ಕಾರದ ಒಂದು ದೂತಾವಾಸ ಏನಿರುತ್ತೆ ಆ ಕಂಟ್ರಿಯಲ್ಲಿ ಅವ್ರಿಗೆ ಗೊತ್ತಿರುತ್ತೆ. ಎಷ್ಟ್ ಜನ ಹೋಗ್ತಾರೆ, ಎಷ್ಟ್ ಜನ ಬರ್ತಾರೆ, ಯಾರಿದ್ದಾರೆ ಇಲ್ಲಿ, ಏನ್ ಮಾಡ್ತಿದ್ದಾರೆ, ಎಲ್ಲ ಡೀಟೇಲ್ಸ್ ಅವ್ರ ಹತ್ರ ಇರುತ್ತೆ. ಸೊ ಅದಕ್ಕೋಸ್ಕರನೇ ಅವರು ಇಮಿಗ್ರೇಷನ್ ಚೆಕ್ ನ ರಿಕ್ವೈರ್ಡ್ ಅಂತ ಮಾಡಿರ್ತಾರೆ. ಸೊ ECR passport ನಿಮ್ಗೆ ಸಿಗುತ್ತೆ ಯಾವುದೇ ವಿದ್ಯೆ ಇಲ್ಲದೆ ಇದ್ರು. ಸೊ ನನಗೆ ಸುಮಾರು ಜನ ಕೇಳ್ತಾ ಇದ್ರು, ಇದ್ರ ಮಾಡಿಸ್ಬೋದಾ ಯಾವುದೇ ಸರ್ಟಿಫಿಕೇಟ್ ಇಲ್ಲದೆ ಇದ್ರು? ಅದು ಕೂಡ ಖಂಡಿತವಾಗ್ಲೂ ಮಾಡಿಸ್ಬೋದು. ಯಾವುದೇ ವಿದ್ಯೆ ನೀವು ಸ್ಕೂಲ್ ಮುಖಾನೇ ನೋಡಿಲ್ಲ ಅಂದ್ರೂ ಕೂಡ ನೀವು ಪಾಸ್ಪೋರ್ಟ್ ನ ಪಡಿಬಹುದು, right? So annexure A form hockey birth certificate ಒಂದು, ಮಾಮೂಲಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಮತ್ತೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರೆ ಅದೊಂದು ಸರ್ಟಿಫಿಕೇಟ್ ಸಿಗುತ್ತೆ, ಇನ್ಕಮ್ ಟ್ಯಾಕ್ಸ್ ಅದೊಂದು. ಇದನ್ನ ಕಟ್ಬಿಟ್ರೆ ಮುಗ್ದೋಯ್ತು, ಇಷ್ಟೇ, ಇನ್ನೇನ್ ಬೇಕಾಗಿಲ್ಲ, ರೈಟ್? ಪೊಲೀಸ್ ವೆರಿಫಿಕೇಶನ್ ಆಗುತ್ತೆ ವಿತ್ ಇನ್ ವೀಕಲ್ಲಿ. ಸೊ ಪೊಲೀಸ್ ವೆರಿಫಿಕೇಶನ್ ಆಯಿತು ಅಂತಂದ್ರೆ ನಿಮ್ಮ ಪಾಸ್ಪೋರ್ಟ್ ವಿತ್ 15 ಡೇಸ್ ಒಳಗಡೆ ನಿಮ್ಮ ಮನೆಗೆ ಬರುತ್ತೆ. ECR passport ಅಂದ್ರೆ immigration check required passport. So ಇದು ಮಾಡ್ಬಿಟ್ಟು ಆಮೇಲೆ ನಿಮಗೆ ನಾನ್ ECR ಮಾಡಿಸ್ಕೋಬೇಕು ಅಂದ್ರೆ ಅದನ್ನು ಕೂಡ ಮಾಡಿಸ್ಕೊಬಹುದು. ECR passport ಅನ್ನ ನಾನ್ ECR ಆಗಿ ಟರ್ನ್ ಕೂಡ ಮಾಡಬಹುದು. ಒಂದ್ ವೇಳೆ ನೀವು ಇನ್ಕಮ್ ಟ್ಯಾಕ್ಸ್ ಅದು ಎಲ್ಲ ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ಅದು ಕಟ್ಬಿಟ್ಟು, ಸೊ ಅದನ್ನು ಕೂಡ ನೀವು ನಾನ್ ECR ಮಾಡಬಹುದು. ಸೊ ಅದನ್ನ ನಾನು ನಿಮಗೆ ಡಿಫ್ರೆಂಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂದ್ಬಿಟ್ಟು. ಬಟ್ ಆದ್ರೆ ಯಾವುದು ವಿದ್ಯೆ ಇಲ್ಲದೇ ಸರ್ಟಿಫಿಕೇಟ್ ಇದು ಪಾಸ್ಪೋರ್ಟ್ ಅನ್ನು ಅಪ್ಲೈ ಮಾಡಬಹುದಾ ಅಂತಂದ್ರೆ ಖಂಡಿತವಾಗಲೂ ಮಾಡಬಹುದು. I hope ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದೆ ಅನ್ಕೊಂತೀನಿ. ಸೊ ಇನ್ಫಾರ್ಮೇಟಿವ್ ಅನಿಸಿದೆ, hit the like button, share the video, subscribe to the channel. ಮತ್ತೆ ಸಿಗೋ ಒಂದು ಯೂಸ್ಫುಲ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ಅಂಡ್ ಅದರ ಜೊತೆಗೇನೆ ಇನ್ನೇನಾದ್ರೂ ಡೌಟ್ಸ್ಗಳಿದ್ರು ಕೂಡ ಕಮೆಂಟ್ಗಳನ್ನ ಮಾಡಿ, ನಾನು ತಿರುಗಿ ನಿಮಗೆ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ ಗೈಸ್. ಓಕೆ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.